Hello guys, so welcome back to Lakshmi Lokesh YouTube channel. So ಇವತ್ತು ಆ್ಯಕ್ಚುಲಿ ಇವಾಗ ಆಗಲೇ ನಿಮಗೆ ನನ್ನ ತಮ್ಮನೇಲಿ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ ಸೊ ಇವತ್ತು ನಾನು ಯಾವುದ್ರ ಬಗ್ಗೆ ಮಾತಾಡ್ತಿದ್ದೀನಿ ಅಂತ. ಇವತ್ತು ಆ್ಯಕ್ಚುಲಿ ಎಷ್ಟು ನರ್ವಸ್ ಆಗಿದ್ದೀನಿ ಅಂತ ಹೇಳಿದ್ರೆ ಗೈಸ್, ಮಾತಾಡೋದಕ್ಕೂ ನನ್ನ ಕೈಯಲ್ಲಿ ಆಗ್ತಾಯಿಲ್ಲ, ಅಷ್ಟು ಭಯದಲ್ಲೇ ಇದ್ದೀನಿ ನಾನು. ಸೊ ಯಾಕಪ್ಪ ಅಂತ ಹೇಳಿದ್ರೆ ಇವತ್ತೊಂಥರ ವಿಚಿತ್ರವಾಗಿದ್ದ ದಿನ ಅಂತ ಹೇಳ್ಬೋದು. ಹಾಗೆ ನಾನು ಇತ್ತೀಚೆಗೆ ಸ್ವಲ್ಪ ಅಂದರೆ ಏನೂ ಭಯ ಇಲ್ಲದೆ ಇರೋ ಥರ ಆ ಥರ ಬೋಲ್ಡಾಗಿರ್ತಿದ್ದೆ. ಇವತ್ತು ಎಷ್ಟು ಭಯ ಆಗಿದೆ ಅಂತ ಹೇಳಿದ್ರೆ ಅಷ್ಟು ಭಯ ಆಗಿದೆ, ಇನ್ನೂ ತುಂಬ ಅಂದರೆ ತುಂಬಾ ಭಯ ಆಗಿದೆ. ಸೊ ಅದು ಯಾಕೆ ಏನು ಅಂತ ಹೇಳಿ ಈಗ ಮನೆ ಹತ್ರ ಹೋಗ್ಬಿಟ್ಟು ಬಂದು ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಸೊ ಮನೆ ಹತ್ರ ಹೋಗಿ ಏನು ಕೆಲಸ ಮಾಡ್ತಿದ್ದಾರೆ ನೋಡ್ಕೊಂಡು ಅವ್ರಿಗೆ ಕಾಫಿ ಟೀ ಕೊಟ್ಟು ಬಂದು ಮತ್ತೆ ವಿಡಿಯೋದಲ್ಲಿ ಕಂಟಿನ್ಯೂ ಆಗ್ತೀನಿ ಗೈಸ್. ಸೊ ಬನ್ನಿ ಮನೆ ಹತ್ರ ಹೋಗಿ ಏನು ಕೆಲಸ ಮಾಡ್ತಿದ್ದಾರೆ ನೋಡ್ಕೊಂಬರೋಣ.
ಇನ್ನು ಮನೆ ಹತ್ರ ಹೋಗಿ ಬರೋಣ ಅಂಥೇಳಿ ಮನೆ ಹತ್ರ ಹೊರಟೆ. ಮನೆ ಹತ್ರ ಹೊರಟಾಗ ಆ್ಯಕ್ಚುಲಿ ಅವರು ಕೂಡ ಕೆಲಸ ಸ್ಟಾರ್ಟ್ ಮಾಡೋದಕ್ಕೆ ಸಾರ್ವೆ ಎಲ್ಲ ಹಾಕ್ಕೊತಾಯಿದ್ರು. ತರ್ಡ್ ಫ್ಲೋರ್ ಸ್ಟಾರ್ಟ್ ಮಾಡಬೇಕಾಗಿತ್ತು, ಬಟ್ ಅಲ್ಲಿ ಇನ್ನೂ ಸೆಂಟ್ರಿಂಗ್ ಐಟಮ್ ತೆಗ್ದಿರಲಿಲ್ಲ. ಹಾಗಾಗಿ ಅವರು ಸ್ಟೇರ್ ಕೇಸ್ ಕೆಳಗಡೆನೇ ಎಲ್ಲ ಮಾಡ್ಕೊತಾಯಿದ್ರು. ಇನ್ನು ಕೆಳಗಡೆ ಮನೆ ನೀವು ನೋಡ್ತಿರ್ಬೋದು, ಎಲ್ಲ ಪ್ಲಾಸ್ಟಿಂಗ್ ಫುಲ್ಲು ಮುಗಿಸಿದ್ದಾರೆ. ಈಗ ಈಚೆ ಸ್ಟೇರ್ ಕೇಸ್ ಕೆಳಗಡೆಯಿಂದ ಮಾಡ್ಕೊಂಡು ಹೋಗೋಣ ಅಂಥೇಳಿ ಅವ್ರು ಕೆಲಸ ಮಾಡ್ಕೊತಾಯಿದ್ರು. ಇನ್ನು ಅವ್ರಿಗೆಲ್ಲ ಟೀ ಕಾಫಿ ಕೊಟ್ಟು ನಾವು ಕೂಡ ಮನೆಗೆ ಬಂದ್ವಿ.
ಲೋಕಿಗೆ ಆ್ಯಕ್ಚುಲಿ ಕತ್ತು ಹುಳುಕಿದ್ದಾಗ ನಾನು ಈ ಥರ ತಿರುಗಿಸ್ತಾ ಇದ್ದೆ. ಇನ್ನು ಋತ್ವಿಕ್ ನೋಡಿ ಅವನು ಕೂಡ ಅದೇ ಮಾಡ್ತಾ ಇದ್ದಾನೆ. ಇನ್ನು ನಾನು ಲೋಕಿ ಎಲ್ಲ ತಿಂಡಿ ತಿಂದು ಇನ್ನೇನು ಅಂಗಡಿಗೆ ಹೊರಡಬೇಕು ಅಂತ ಹೊರಟ್ವಿ. ಅಷ್ಟರಲ್ಲಿ ಏನಾಯಿತು ಅಂದರೆ ನೀವೇ ನೋಡಿ ಮುಂದೆ. ಸೊ ವಿಡಿಯೋ ಕೂಡ ಶೇರ್ ಮಾಡ್ತೀನಿ. ಸೊ ನೋಡಿದ್ರಲ್ಲ, ಈಗಷ್ಟೇ ಮನೆಯಿಂದ ಬಂದೆ. ಮನೆ ಹತ್ರ ಆ್ಯಕ್ಚುಲಿ ಕೆಲಸ ಸ್ಟಾರ್ಟ್ ಮಾಡ್ತಿದ್ದಾರೆ. ಮ ತರ್ಡ್ ಫ್ಲೋರ್ ಸ್ಟಾರ್ಟ್ ಮಾಡಬೇಕಿತ್ತು ಕೆಲಸ, ಬಟ್ ಆಗಲಿಲ್ಲ ಅಂತ ಹೇಳಿ ಸ್ಟೇರ್ ಕೇಸ್ ಕೆಳಗೆ ಸ್ಟಾರ್ಟ್ ಮಾಡ್ತಾಯಿದ್ರು. ಸರಿ, ಅವ್ರಿಗೆ ಎಲ್ಲಿ ಕೆಲಸ ಮಾಡಬೇಕು ಅಂತ ಅವ್ರ ಮೇಸ್ತ್ರಿನ ಕೇಳಿಕೊಂಡು ಅವ್ರ ಕೆಲಸ ಸ್ಟಾರ್ಟ್ ಮಾಡಿದ್ರು. ಅವ್ರಿಗೆಲ್ಲ ಕಾಫಿ ಟೀ ಕೊಟ್ಟು ಬಂದು ಇನ್ನು ನಾನು ಕೂಡ ತಿಂಡಿ ತಿಂದು ನಿತಿನ್ನು ಕೂಡ ತಿಂಡಿ ತಿನ್ನಿಸಿ ಅಂಗಡೀಲೇ ಒಂದು ಸ್ವಲ್ಪ ಹೊತ್ತಿದ್ದು ಮನೆಗೆ ಬಂದಿದ್ದೀನಿ ಈಗಷ್ಟೇ. ಆವಾಗಲೇ ಹೇಳಿದೆ ನಿಮಗೆ ಇವತ್ತು ಯಾಕೆ ಇಷ್ಟೊಂದು ನರ್ವಸ್ ಆಗಿದ್ದೀನಿ ಅಂತ ಹೇಳಿ. ಗೈಸ್, ಯಾಕೆ ನರ್ವಸ್ ಆಗಿದ್ದೀನಿ ಅಂತ ಕುತ್ಕೊಂಡು ಶೇರ್ ಮಾಡ್ತೀನಿ ಬನ್ನಿ ನಿಮ್ಮ ಜೊತೆ. ನಾನು ಆಗಲೇ ಹೇಳ್ದಂಗೆ ಯಾಕಪ್ಪ ಇವತ್ತು ಇಷ್ಟೊಂದು ನರ್ವಸ್ ಆಗಿದ್ದೀನಿ ಅಂತ ಹೇಳಿದ್ರೆ ಮತ್ತೆ ರಾಯರು ಇದ್ದಾರೆ ಅನ್ನೋದು ಮತ್ತೆ ಪ್ರೂವ್ ಆಗ್ತಾಯಿದೆ. ಸೊ ಇವಾಗ ದೀಪ ಹಚ್ಚಿ ಇವತ್ತು ರಾಯರನ್ನ ಕೇಳಿಕೊಂಡು ಎಲ್ಲರಿಗೂ ಒಳ್ಳೇದು ಮಾಡಪ್ಪ, ಮಕ್ಳಿಗೆ ಏನೂ ತೊಂದರೆ ಆಗ್ದಂಗೆ ಕಾಪಾಡು ಅಂತ ಹೇಳಿ ರಾಯರನ್ನ ಕೇಳಿಕೊಂಡು ಪೂಜೆ ಮಾಡಿ ನಾನು ಆಗಷ್ಟೇ ಬಂದು ನಾ ಅಲ್ಲೂ ನೋಡ್ಕೊಂಡು ಬಂದು ಮನೇಲಿ ಅಡುಗೆ ಕೆಲಸ ಮಾಡೋಣ ಅಂಥೇಳಿ ಸ್ಟಾರ್ಟ್ ಮಾಡ್ತಿದ್ದೆ.
ಅದು ಹೇಳೋದಕ್ಕೂ ಆಗ್ತಾಯಿಲ್ಲ, ಅಷ್ಟು ನರ್ವಸ್ ಆಗಿದ್ದೀನಿ ನಾನಿವತ್ತು. ಅಡುಗೆ ಕೆಲಸ ಮಾಡ್ತಾ ಇರಬೇಕಾದ್ರೆ ಆ್ಯಕ್ಚುಲಿ ಏನಾಯಿತು ಅಂತ ಹೇಳಿದ್ರೆ, ನಾನೆಲ್ಲ ತರಕಾರಿ ಕಟ್ ಮಾಡಿ ಕುಕ್ಕರ್ಗೆ ಹಾಕಿಟ್ಟಿದ್ದೆ, ಅಂದರೆ ಅಡುಗೆ ಸ್ಟಾರ್ಟ್ ಮಾಡೋಣ ಅಂಥೇಳಿ. ಅಷ್ಟರಲ್ಲಿ ಋತ್ವಿಕ್ ಆ್ಯಕ್ಚುಲಿ ಅಳ್ತಿದ್ದ. ಸರಿ, ಅವನು ಅಳ್ತಿದ್ದಾನಲ್ವ, ಅವ್ನಿಗೆ ಏನಾಯಿತು ಅಂಥೇಳಿ ಅವನ್ನ ಸಮಾಧಾನ ಮಾಡೋಣ ಅಂಥೇಳಿ ಸಮಾಧಾನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಇನ್ನು ಅವನ್ನ ಸಮಾಧಾನ ಎಲ್ಲ ಮಾಡಾದಮೇಲೆ ಅವನು ಆಟಾಡ್ತಾನೆ ಇದ್ದ. ಅವ್ನ ಇಟ್ಕೊಂಡೆ ಇನ್ನು ಬೇರೆ ಒಗ್ಗರಣೆಗೆಲ್ಲ ಕಟ್ ಮಾಡ್ಕೊಳ್ಳೋಣ ಅಂಥೇಳಿ ಅದು ಇದು ಕಟ್ ಮಾಡ್ಕೊಳ್ತಾ ಇದ್ದೆ ನಾನು. ಆಮೇಲೆ ಅವನು ಅಷ್ಟರಲ್ಲೇ ಮತ್ತೆ ಏನು ಮಾಡ್ದ, ಇಲ್ಲೇ ಟಾಯ್ಲೆಟ್ ಮಾಡ್ಕೊಂಡ ಅಂಥೇಳಿ ಟಾಯ್ಲೆಟ್ ಎಲ್ಲ ಕ್ಲೀನ್ ಮಾಡೋಣ ಅಂಥೇಳಿ ಕ್ಲೀನ್ ಮಾಡ್ತಾಯಿದ್ದೆ. ಕ್ಲೀನ್ ಮಾಡಿ ಎಲ್ಲ ಒರೆಸ್ತಾ ಇದ್ದೆ ನಾನು ಆ್ಯಕ್ಚುಲಿ. ಮನೆ ಈ ಆಗಷ್ಟೇ ಒಂದು half an hour one hour ಮುಂಚೆನೇ ಎಲ್ಲ ಕ್ಲೀನ್ ಮಾಡಿ, ನಾನು ಹೇಳ್ದಂಗೆ ಪೂಜೆ ಎಲ್ಲ ಮಾಡಿ ಮುಗಿಸಿ ಹೋಗಿದ್ದಿದ್ದು ನಾನು. ಇನ್ನೇನು ಅಡುಗೆ ಮನೇಲಿ ನಾನೇನು ಗಲೀಜೇ ಮಾಡಿರಲಿಲ್ಲ ಆ್ಯಕ್ಚುಲಿ. ಹಾಲಲ್ಲೇ ಅವನು ಟಾಯ್ಲೆಟ್ ಮಾಡ್ದ ಅಂಥೇಳಿ ಒರೆಸ್ಬಿಟ್ಟು ಕೈ ತೊಳೆಯೋಣ ಅಂತ ಅಡುಗೆ ಮನೆಗೆ ಹೋಗಿದ್ದು ನಾನು ಆ್ಯಕ್ಚುಲಿ. ಅಲ್ಲಿ ಏನಾಯಿತು, ನಾನು ಅಡುಗೆ ಮನೇಲಿ ಲೈಟ್ ಆನ್ ಮಾಡಿರಲಿಲ್ಲ. ಸೊ ಕತ್ತಲಲ್ಲಿ ನಾನು ಏನು ಅಂದ್ಕೊಂಡೆ, ಬೆಳ್ಳುಳ್ಳಿ ಬಿದ್ದಿದೆ ಅಂತ ಅಂದ್ಕೊಂಡೆ. ಪಾಪು ಏನಾದರೂ ತೊಗೊಂಡಿರ್ತಾನೆ, ಸೊ ಹಾಗಾಗಿ ಅದು ಅಲ್ಲಿ ಬಿದ್ದಿದೆ ಅಂಥೇಳಿ ಆ ಥರ ನೆಗ್ಲೆಕ್ಟ್ ಮಾಡಿಕೊಂಡೆ. ಆಮೇಲೆ ಅದು ಯಾಕೆ ಅದು ಗಾಳಿಗೆ ಒಂದು ಸ್ವಲ್ಪ ಹಿಂಗೆ ಹಿಂಗೆ ಬಿದ್ದಿದ್ದು ಹಿಂಗೆ ಟರ್ನ್ ಆಯಿತು. ಇವಾಗ ನಿಮಗೆಲ್ಲ ಗೊತ್ತೇ ಇದೆ, ಆಷಾಢ ತುಂಬ ಅಂದರೆ ತುಂಬಾ ಗಾಳಿ ಇದೆ. ಸೊ ಗಾಳಿಗೆ ಅದೇನಾಯಿತು, ಸ್ವಲ್ಪ ಟರ್ನ್ ಆಯಿತು. ಟರ್ನ್ ಆದಾಗ ಅದು ನನಗೆ ಹೆಂಗೆ ಕಾಣಿಸ್ತು ಅಂತ ಹೇಳಿದ್ರೆ, ಸೇಮ್ ಇದೇ ಪೊಸಿಷನಲ್ಲಿ, ಅಂದರೆ ಹಾವಿರುತ್ತಲ್ವ, ಹಾವಿನ ಮುಖ ಹಿಂಗಿರುತ್ತೆ. ಸೊ ಅದ್ರದ್ದು ಮುಖದ ಸೇಮ್ ಹಾವಿನ ಮುಖದ ಶೇಪಲ್ಲೇ ಹಾವಿನ ಪೊರೆ ಬಿದ್ದಿತ್ತಲ್ಲ ಆ್ಯಕ್ಚುಲಿ. ಅದು ಸ್ವಲ್ಪ ಭಯ ಪಟ್ಕೊಂಡೆ ನಾನು ಅವಾಗ ಆ್ಯಕ್ಚುಲಿ. ಸೊ ಭಯ ಪಟ್ಕೊಂಡಾಗ ಅದ್ರ ಬಗ್ಗೆ ಮಾತಾಡ್ದಿದ್ರು ನನಗೆ ಅಷ್ಟು ಭಯ ಆಗ್ತಾಯಿದೆ. ಭಯ ಪಟ್ಕೊಂಡು ಲೈಟ್ ಆನ್ ಮಾಡಿ ನೋಡೋಣ ಒಂದ್ಸಲಿ ಅಂಥೇಳಿ ಲೈಟ್ ಆನ್ ಮಾಡಿದೆ. ಲೈಟ್ ಆನ್ ಮಾಡಿ ನಾನು ಹತ್ರದಿಂದ ಕೆಳಗಡೆ ಬಗ್ಗಿ ನೋಡೋಕೆ ಹೋದಾಗ ಅದು ಹಾವಿನ ಪೊರೆ ಆಗಿತ್ತು. ಸೊ ಅದು ಹಾವಿನ ಪೊರೆ ಆಗಿದೆಯಲ್ಲ ಅಂಥೇಳಿ ನಾನೇನು ಮಾಡಿದೆ, ಲೋಕಿನ ಕರೆದೆ ಆ್ಯಕ್ಚುಲಿ, ಲೋಕಿ ಬಾ ಇಲ್ಲಿ ಇಲ್ಲಿ ನೋಡ್ಬಾ ಏನು ಅಂತ. ಸೊ ನಾನು ಹೆದ್ರುಕೋತೀನಿ ಅಂತನೋ ಅಥವಾ ಬೇರೆ ಇನ್ನೇನು ಇಂಟೆನ್ಷನಲ್ಲೋ ನನಗೆ ಗೊತ್ತಿಲ್ಲ. ಲೋಕಿ ಏನಂತ ಹೇಳಿದ್ರು, ಅದು ಐ ಗಾಳಿಗೇನೋ ಬಂದಿದೆ, ಹಾವಿನ ಪೊರೆನೇ ಗಾಳಿಗೆ ಬಂದಿದೆ, ನಮ್ಮ ಮನೇಲಿ ಎಲ್ಲಿ ಬರುತ್ತೆ, ಸೊ ಏನೋ ಹಳ್ಳೀಲಿ ಇಲ್ಲ ಹಂಚಿನ ಮನೇಲಿದೆಯಾ ನೀನು, ಆ ಥರ ಬರೋದಕ್ಕೆ ಏನಿಲ್ವಲ್ಲ, ಇದರಲ್ಲಿ ಹೆಂಗೆ ಬರುತ್ತೆ, ಬೈ ಮಿಸ್ಸಾಗಿ ಗಾಳಿಗೆ ಹಾರ್ಕೊಂಬಂದಿದೆ ಅಂತ. ಅವ್ರು ನನಗೇನು ಕಾಂಪ್ರಮೈಸ್ ಮಾಡ್ತಾಯಿದ್ರು ನಾನದು ಕಾಂಪ್ರಮೈಸ್ ಆಗ್ತಾಯಿಲ್ಲ. ಯಾಕಂತ ಹೇಳಿದ್ರೆ ನನಗೆ ಒಂದು ಡೌಟು, ಅದು ಗಾಳಿಗೆ ಬಂದಿದ್ದರೆ ಕಿಚನಲ್ಲೇ ಯಾಕೆ ಬೀಳುತ್ತೆ, ಹಾಲಲ್ಲಿ ಬೀಳ್ಬೋದಿತ್ತಲ್ಲ. ನಾನು ಬಾಗಿಲು ತೆಗಿಯೋದು ಸಾ ಯೂಶ್ವಲಾಗಿ ಒಂದು ಸ್ವಲ್ಪ ಹೊತ್ತು ಏನಾದರೂ ತೆಗೆದ್ರೆ ಹಾಲು ಬಾಗಿಲು ತೆಗ್ದಿರ್ತೀನಿ. ಸೊ ಹಾಲಲ್ಲಿ ತೆಗ್ದಿರ್ತೀನಿ, ಹಾಲಲ್ಲಿ ಬರ್ಬೋದಿತ್ತಲ್ಲ, ಹಾಲಲ್ಲಿ ಬಂದಿಲ್ಲ, ಅಡುಗೆ ಮನೆಯಲ್ಲೇ ಯಾಕೆ ಬೀಳುತ್ತೆ ಅಂಥೇಳಿ ನಾನು, ಇಲ್ಲ ನೀನು ಸುಮ್ಮನೆ ಹೆದ್ರುಕೋತೀಯ ಹಂಗೆ ಹಿಂಗೆ ಅಂಥೇಳಿ ಅವರು ಸುಮ್ಮನಾದರು. ಬಟ್ ಅವ್ರು ಸುಮ್ಮನಾದ್ರೂ ನನಗೆ ಸಮಾಧಾನ ಆಗ್ತಾಯಿಲ್ಲ.
ಇಲ್ಲ ಯಾಕೆ ನೀನು ಇಷ್ಟೊಂದು ನೆಗ್ಲೆಕ್ಟ್ ಮಾಡ್ತಿದ್ಯಾ, ನೋಡ್ಬಾ, ಸೊ ಸಣ್ಣ ಮಕ್ಕಳಿದ್ದಾರೆ, ನಮ್ಮದಾದರೂ ಎಲ್ಲ ಮುಗೀತು, ಸಣ್ಣ ಮಕ್ಕಳಿದ್ದಾರಲ್ವ, ಅಕಸ್ಮಾತ್ ನೀವು ನೋಡಿರ್ತೀರ, ನನ್ನ ಮಗನಿಗೆ ಇವಾಗ ಆ್ಯಕ್ಚುಲಿ ಒಂದೂವರೆ ವರ್ಷ, ಇನ್ನೂ ಒಂದೂವರೆ ವರ್ಷನೂ ಕಂಪ್ಲೀಟ್ ಆಗಿಲ್ಲ. ಸೊ ಸಣ್ಣ ಪಾಪು ಇದೆ, ಅವ್ನ ಇಟ್ಕೊಂಡು ಹೆಂಗೆ ಇದು ಮಾಡೋದು ನೋಡ್ಬಾ ಅಂತ ಹೇಳಿದಾಗ ಸಿಂಕ್ ಹತ್ರ ಎಲ್ಲ ಟಾರ್ಚ್ ಬಿಟ್ಟು ನೋಡ್ರು ನೋಡಿದ್ರು ಅವರು. ಸೊ ನಮ್ಮದು ಕಿಚನ್ ಏರಿಯಾ ಬಂದು ವಾರ್ಡ್ರೂಫ್ ಇರೋದ್ರಿಂದ ಸೊ ಫಸ್ಟ್ ಕಿ ಸಿಂಕ್ ಹತ್ರ ನೋಡೋಣ ಅಂಥೇಳಿ ಸಿಂಕಲ್ಲೆಲ್ಲ ಟಾರ್ಚ್ ಬಿಟ್ಟರು. ಬಟ್ ಅಲ್ಲಿ ಯಾವುದೇ ಏನೂ ಕಾಣಿಸ್ಲಿಲ್ಲ. ಸರಿ ಎಲ್ಲ ನೆಕ್ಸ್ಟ್ ನೋಡಿಬಿಡೋಣ ಅಂಥೇಳಿ ನೆಕ್ಸ್ಟ್ ಕೂಡ ನೋಡಿದ್ರು. ಸೆಕೆಂಡ್ ಡ್ರಾ ಓಪನ್ ಮಾಡಿದಾಗ ಅಲ್ಲಿ ಏನೋ ಒಂಥರ ಅವ್ರಿಗೆ ಕಾಣಿಸ್ತು. ಸರಿ ಟಾರ್ಚ್ ಹಾಕ್ಕೊಂಡು ಲೈಟ್ ಆನ್ ಮಾಡೋಣ ಅಂಥೇಳಿ ಅಲ್ಲೂ ಕೂಡ ನೋಡಿದಾಗ ಸೊ ಅಲ್ಲಿ ಹಾವಿತ್ತು ಗೈಸ್. ಎಷ್ಟು ಟೆನ್ಷನ್ ಆಗಿದೆ ಅಂತ ಹೇಳಿದ್ರೆ ಅಷ್ಟು ಭಯ ಆಗಿದೆ ನನಗೆ ಇವತ್ತಂತೂ. ಯಾಕೆ ಅಂತ ಹೇಳಿದ್ರೆ ನಾವು ಒಂದು ಕನಸು ಕಟ್ಕೊಂಡಿರ್ತೀವಿ, ನಮ್ಮ ಬಗ್ಗೆ ಅಲ್ಲ ಅಂತಂದ್ರೂ ನಮ್ಮ ಮಕ್ಳ ಬಗ್ಗೆ ಒಂದು ಆಸೆ ಅಂತ ಇಟ್ಕೊಂಡ್ಬಿಟ್ಟಿರ್ತೀವಿ. ಇವಾಗ ನಮ್ಗೆ ಏನಾದರೂ ಪರವಾಗಿಲ್ಲ, ಮಕ್ಕಳು ಚೆನ್ನಾಗಿರಲಿ ಅನ್ನೋ ಉದ್ದೇಶದಲ್ಲಿ ನಾವಿರ್ತೀವಿ. ದೇವ್ರು ನಾನು ಇವತ್ತು ಅಷ್ಟು ಕೇಳ್ಕೊಂಡಿದ್ದೀನಿ, ರಾಯರೊಬ್ಬರು ಮಕ್ಕಳನ್ನ ಸೇಫಾಗಿಡು ಅಂತ. ಸೊ ನಾನಿವತ್ತು ಪೂಜೆ ಮಾಡಿದ್ದಕ್ಕೋ ಇಲ್ಲ ಏನೋ ನನಗೆ ಗೊತ್ತಿಲ್ಲ, ಬೈ ಮಿಸ್ಸಾಗಿ ಏನಾದರೂ ಆಗಿದ್ದರೆ ಅನ್ನೋಷ್ಟು ಒಂದು ಇದಾಗಿತ್ತು. ಬಟ್ ಏನೂ ಆಗಿಲ್ಲ. ಬಟ್ ಆದರೂ ನನಗೆ ಈಗಲೂ ಅಡುಗೆ ಮನೆಗೆ ಹೋಗಿ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ನರ್ವಸ್ ಆಗ್ತಾಯಿಲ್ಲ. ನಾನು ಅಷ್ಟು ನರ್ವಸ್ ಆಗ್ತಾಯಿದ್ದೀನಿ, ಕೆಲಸ ಮಾಡೋದಕ್ಕೂ ಆಗ್ತಾಯಿಲ್ಲ ನನಗೆ. ಇಷ್ಟೊತ್ತು ಲೋಕಿ ಈಗಲೇ ಜೊತೇಲಿದ್ದು ಈಗಷ್ಟೇ ಹೋದರು ಅಲ್ಲಿ ಕೆಲಸದ ಹತ್ರ ಏನೋ ಕರೀತಾ ಇದ್ದಾರೆ ಅಂತ ಹೇಳಿ. ಯಾಕೆ ನಾನು ಈ ವಿಡಿಯೋನ ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ನೋಡಿ ನಾವು ಹೆಣ್ಮಕ್ಳು ಎಷ್ಟೇ ಕೇರ್ಫುಲ್ಲಾಗಿದ್ರೂ ಕೂಡ, ನಾನು ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ನಾನು ಟ್ವೆಂಟಿ ಫೋರ್ ಅವರ್ಸು ಡೋರ್ ಹಾಕಿರ್ತೀನಿ. ಬಟ್ ಅದು ಹೆಂಗೆ ಬಂತು ಹೆಂಗೆ ಬಂತು ಅನ್ನೋದೇ ನನ್ನ ತಲೆಯಲ್ಲಿ ಕ್ವಶನ್ ಮಾರ್ಕ್ ಆಗಿದೆ. ಆಮೇಲೆ ಅದು ನಮ್ಗೆ ಗೊತ್ತಾಯಿತು ಅದು ಹೆಂಗೆ ಬಂತು ಅಂತ ಹೇಳಿ. ಈಚೆ ನಮ್ಮ ಮನೆ ಈಚೆ ಒಂದು ಕೊಳ ಇದೆ. ಆ ಕೊಳಯಲ್ಲಿ ಆ್ಯಕ್ಚುಲಿ ಏನು ನಾವು ಸಿಂಕ್ ನೀರು ಹೋಗುತ್ತಲ್ಲ, ಆ ನೀರು ಹೋಗೋ ಜಾಗದಲ್ಲಿ ಪೈಪು ಒಡೆದೋಗ್ಬಿಟ್ಟಿದೆ. ಅದು ಈಚೆ ಅಲ್ವಾ ಏನೂ ಆಗಲ್ಲ ಅಂಥೇಳಿ ನಾನು ಕೂಡ ಸುಮ್ಮನಾಗಿದ್ದೆ. ಅದು ಈಚೆಗೂ ಮತ್ತು ಅಡುಗೆ ಮನೆ ಸಿಂಕ್ಗೂ ಅದು ಒಂದೇ ಕನೆಕ್ಷನ್ಸ್ ಹೋಗಿದೆ ಅದು. ಬಟ್ ಅಲ್ಲಿಗೂ ಅಲ್ಲಿಗೂ ನನಗದೊಂದು ಊಹೆ ಕೂಡ ಬರಲಿಲ್ಲ ಅಲ್ಲಿಂದ ಏನಾದರೂ ಹಾವು ಬರ್ಬೋದು ಅಂತ ಹೇಳಿ. ಆ ಹೋಲಲ್ಲೇ ಅದು ಆ್ಯಕ್ಚುಲಿ ಹಾವು ಬಂದಿದೆ. ಅದು ಹಾವು ಬಂದಿರೋದಕ್ಕೆ ಅದು ನಮ್ಮ ಮನೆಗೆ ಬಂದು ಒಂದು ವೀಕ್ ಆಗಿಬಿಟ್ಟಿದೆ. ನನಗದು ಅಷ್ಟು ತಲೆಯಲ್ಲೇ ಇಲ್ಲ ಅದು. ನಿಮ್ಗೆ ಅನಿಸ್ಬೋದು ಒಂದು ವಾರ ಆಗಿದೆ ನಿಮಗೆ ಗೊತ್ತಾಗಲಿಲ್ವಾ ಅಂಥೇಳಿ. ಖಂಡಿತ ನಿಜವಾಗ್ಲೂ ಗೊತ್ತಾಗಲಿಲ್ಲ ನನಗೆ. ಸೊ ಇವತ್ತು ಅದು ಹೆಂಗೆ ಗೊತ್ತಾಯಿತು ಅಂತ ಹೇಳಿದ್ರೆ, ಸಾಂಬಾರು ಮಾಡೋದಕ್ಕೆ ಕಾಯಿ ಹೊಡಿಬೇಕಾಗಿತ್ತು. ಸೊ ಲೋಕಿಗೆ ನಾನು ಕಾಯಿ ಹೊಡ್ಕೊಡು ಅಂತ ಹೇಳಿದಾಗ ಅದು ನಾನು ಡ್ರಾ ಒಳಗಡೆನೆ ಮಚ್ಚಿಟ್ಟಿದ್ದೆ. ಸೊ ಆ ಮಚ್ಚು ತೆಗಿಬೇಕಾದ್ರೆ ಏನಾಗಿದೆ, ಅದ್ರ ಮೇಲೆ ಹಾವಿನ ಪೊರೆ ಬಿಟ್ಟಿತ್ತಲ್ವ, ಸೊ ಆ ಮಚ್ಚು ಹಿಂಗೆ ತೆಗೆದಾಗ ಅದೊಂದು ಸ್ವಲ್ಪ, ಅದೇ ನಾನು ನಿಮ್ಗೆ ಆಗಲೇ ಏನು ಹೇಳಿದೆ ಈ ಶೇಪಲ್ಲೇ ಇತ್ತು ಅಂತ ಹೇಳಿ, ಅದೊಂದು ಸ್ವಲ್ಪ ಬಿದ್ದಿತ್ತು. ಸೊ ನನಗೆ ಅವಾಗ ಫುಲ್ ಡೌಟು, ಇಲ್ಲ ನೋಡು ಅಂತ ಹೇಳಿದ್ರೆ ಲೋಕಿ ಎಷ್ಟು ಹೇಳಿದ್ರು ಕೇಳ್ತಾನೆ ಇಲ್ಲ, ಇಲ್ಲ ಗಾಳಿಗಿರ್ಬೋದು ಅಂತ ಹೇಳಿ. ಬಟ್ ಅದು ಹುಡುಕ್ದಾಗ ಗೊತ್ತಾಯಿತು. ಸೊ ಅದು ಡ್ರಾಯರ್ ಒಳಗಡೆನೆ ಒಂದು ರೌಂಡ್ ರೌಂಡ್ ಥರ ಈ ಮಡಕೆ ಎತ್ಕೋಬೇಕಾದ್ರೆ ನಾವು ಹಾಕೋತೀವಲ್ವ, ಆ ಶೇಪಲ್ಲಿ ಅದು ಮಲಗಿಬಿಟ್ಟಿದೆ. ಅದನ್ನು ನಾನು ಅದು ನೋಡೋಕ್ಕೂ ಹೋಗಿಲ್ಲ ನಾನು, ಅಷ್ಟು ಭಯದಲ್ಲೇ ಇದ್ದೆ ನಾನು. ಸೊ ನಾನು ಈಗಲೂ ಏನು ಅಂದ್ಕೊತಿದ್ದೀನಿ ಅಂತ ಹೇಳಿದ್ರೆ, ನಾನು ಎಷ್ಟೇ ಕೇರ್ಫುಲ್ಲಾಗಿ ಇಟ್ಕೊಂಡಿದ್ರು ಮನೇನ, ಒಂದು ಬಾಗಿಲು ತೆಗ್ದಿಲ್ಲ ಅಂತ ಹೇಳಿದ್ರು, ಏನೇ ಕೇರ್ಫುಲ್ಲಾಗಿದ್ರು ನೋಡಿ ಅದು ಸಣ್ಣ ಮೋರಿ ಹೋಲಿದೆ, ಅದು ಚೇಂಬರ್ ಓಪನ್ ಇರೋದ್ರಿಂದ ಅದರಿಂದ ಹಾವು ಬಂದಿದೆ. ಅದು ಹಾವು ಬಂದು ಅದು ಸಿಂಕ್ ಹತ್ರ ಆ್ಯಕ್ಚುಲಿ ಒಂದು ಸ್ವಲ್ಪ ಗ್ಯಾಪ್ ಕೊಟ್ಟಿದ್ದಾರೆ ಇವರು. ಸೊ ಆ ಗ್ಯಾಪಿಂದ ಮೇಲ್ಗಡೆ ಇದೆ, ಮೇಲಿಂದ ಕೆಳಗಡೆ ಇಳಿದು ಒಂದು ವಾರ ಆಗಿದೆ. ಅದಕ್ಕೆ ಏನೂ ತಿನ್ನೋಕ್ಕೆ ಸಿಕ್ಕಿಲ್ಲ. ಸೊ ಅದು ಹೆಂಗಿದೆ ಅಂದರೆ ಹಾವಿನ ಪೊರೆನೇ ಬಿಟ್ಟು ಹಾವಿನ ಪೊರೆನೇ ಒಂದಷ್ಟು ಅರ್ಧ ತಿಂದಿದ್ದು, ಇನ್ನು ಅರ್ಧ ಇದೆ. ಆವಾಗ ನಮ್ಮ ಮಾವನ ಕರೆಸ್ದೆ ನಾನು, ಮಾವ ಈ ಥರ ಇದೆ ಬನ್ನಿ ಅಂತ ಹೇಳಿ. ಲೋಕಿಗೆ ಯಾಕಪ್ಪ ಒಡ್ ತೆಗಿಯೋಕ್ಕೆ ಹಿಡಿಯೋಕ್ಕೆ ಹೇಳಿಲ್ಲ ಅಂತ ಹೇಳಿದ್ರೆ, ಸೊ ಈ ಹಿಂದೆ ನನಗೊಂದು ಸ್ವಲ್ಪ ಮಕ್ಕಳು ಅಬಾರ್ಟ್ ಆಗ್ತಿದ್ದಾಗ ಶಾಸ್ತ್ರದಲ್ಲಿ ಹೇಳಿದರು, ಯಾಕೆ ಅಂತ ಹೇಳಿದ್ರೆ ಲೋಕಿ ಹಾವೆಲ್ಲ ಹೊಡೆದಿದ್ದಾರೆ ಹಾಗಾಗಿ ಅಂಥೇಳಿ. ಸೊ ಈಗ ಋತ್ವಿಕ್ ಆದಮೇಲೆ ನಾನು ಇನ್ನೂ ಕುಕ್ಕೆ ಕೂಡ ಹೋಗಬೇಕಾಗಿತ್ತು, ಹಾಗಾಗಿ ಅವನ ಕೈಯಲ್ಲಿ ನಾನು ಓಡಿಸ್ಲಿಲ್ಲ. ಲೋಕಿ ಈಗ ಬೇಡ ಅಂಥೇಳಿ ನಮ್ಮ ಮಾವನ್ನ ಕರೆಸಿ ನಮ್ಮ ಮಾವನ ಕೈಯಲ್ಲೇ ಹಾವು ಹಿಡಿಸಿದ್ದು ನಾನು. ಸೊ ಮಾವನ ಕೈಯಲ್ಲಿ ಹಾವು ಹಿಡಿಸ್ದಾಗ ಮಾವ ಚೀಲಕ್ಕೆ ಹಾಕ್ಕೊಂಡು ತೊಗೊಂಡೋಗಿ ಆ ಕಡೆ ಎಲ್ಲಾದರೂ ಬಿಡ್ತೀನಿ ಅಂಥೇಳಿ ತೊಗೊಂಡೋದ್ರು. ಆವಾಗಲೇ ಗೊತ್ತಾಗಿದ್ದದು, ನಮ್ಮ ಮಾವ ಹೇಳಿದ್ದು, ಇದು ಒಂದು ದಿನಕ್ಕೆ ಆ ಪೊರೆ ಬಿಡಲ್ಲ, ಬಂದೇ ಸುಮಾರು ಒಂದು ಅರ್ಧ ಒಂದು ಏಳು ದಿನ ಎಂಟು ದಿನದ ಮೇಲೇ ಆಗಿದೆ, ನೀನು ನೋಡ್ಕೊಂಡಿಲ್ಲ ಅಂತ ಅವ್ರು ಆವಾಗಲೇ ಹೇಳಿದ್ದು ನಮಗೆ. ಆಮೇಲೆ ಅವ್ರು ಇಟ್ಕೊಂಡು ಹೋದ್ಮೇಲೂ ಕೂಡ ನಾನು ಒಂದು ಎರಡು ಅವರ್ ಲೋಕಿನ ಇಟ್ಕೊಂಡಿದ್ದೆ. ಇವತ್ತು ಆ್ಯಕ್ಚುಲಿ ವ್ಲಾಗ್ ಸ್ಟಾರ್ಟ್ ಮಾಡೋ ಅಷ್ಟರಲ್ಲಿ ಮಧ್ಯಾಹ್ನನೇ ಆಗಿದೆ. ತುಂಬ ಭಯದಲ್ಲೂ ಕೂಡ ಇದ್ದೆ, ಹಾಗಾಗಿ ಲೇಟ್ ಆಯಿತು. ನಾನು ಯಾಕೆ ಇವತ್ತು ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ಸೊ ನಿಮ್ಮ ಮನೆ ಹತ್ರ ಸಿಂಕಲ್ಲಾಗಿರ್ಬೋದು ಅಥವಾ ಹೊರಗಡೆ ಎಲ್ಲಾದರೂ ಈ ಥರ ಸಣ್ಣ ಸಣ್ಣ ಗ್ಯಾಪ್ ಏನಾದರೂ ಇದ್ದಲ್ಲಿ ಫಸ್ಟ್ ಅದನ್ನು ಪ್ಯಾಕ್ ಮಾಡ್ಕೊಳ್ಳಿ. ನಮ್ಮದಂತೂ ನಾವೆಲ್ಲ ಲೈಫ್ ನೋಡಿರ್ತೀವಿ, ಮಕ್ಕಳದ್ದು ಏನೋ ಅವ್ರಿಗೋಸ್ಕರ ಅವ್ರು ಚೆನ್ನಾಗಿರಲಿ ಅನ್ನೋ ಉದ್ದೇಶದಿಂದ ಅಷ್ಟೇ. ಸೊ ಇವತ್ತಿನ ವ್ಲಾಗಲ್ಲಿ ನಾನು ಏನು ಹೇಳಕ್ಕೆ ಹೋಗ್ತಾಯಿದ್ದೀನಿ ಅಂದರೆ, ಮೇಯ್ನು ದೇವ್ರಿದ್ದಾನೆ, ರಾಯರಿದ್ದಾರೆ ಅಂತ ಹೇಳಿ ನನಗೆ ಮತ್ತೊಮ್ಮೆ ಪ್ರೂವ್ ಆಗಿದೆ. ಸೊ ರಾಯರಿಗೆ ನಾನು ಇಲ್ಲಿಂದನೇ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ವ್ಲಾಗ್ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thanks for watching guys. ಇವತ್ತು ಏನು ಹೇಳೋಕ್ಕೂ ನನಗೆ ಮೂಡಿಲ್ಲ. So thank you.